ಕಾರ್ತಿಕ ಮಾಸಕ್ಕೆ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಮಾಡ್ಬೇಕು ಅಂದ್ಕೊಂಡಿದ್ದೀರಾ? ಇವತ್ತಿನ ವಿಡಿಯೋ ನೋಡಿ. ಈ ಮುನ್ನೂರ ಅರವತ್ತೈದು ಬತ್ತಿದು ರೆಡಿಮೇಡ್ ಸಿಗುತ್ತೆ, ಆದರೆ ಮನೆಯಲ್ಲೇ ಹೇಗೆ ಎಳೆಗಳನ್ನು ಮಾಡಿ ಈ ಬತ್ತಿಯನ್ನು ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಈ ಒಂದು ಕಾರ್ತಿಕ ಮಾಸದಲ್ಲಿ ಎಷ್ಟು ಸೋಮವಾರ ಬರುತ್ತೋ ಅದರಲ್ಲಿ ಒಂದು ಅಥವಾ ಎರಡು ದಿನ ಹಚ್ಚಿದ್ರೂ ತುಂಬ ಶ್ರೇಷ್ಠಕರ ಈ ಬತ್ತಿಯನ್ನು. ಬನ್ನಿ, ಈ ಬತ್ತಿಯನ್ನು ಹೇಗೆ ಮಾಡೋದು, ಈ ಎಳೆಗಳನ್ನು ಹೇಗೆ ಮಾಡೋದು ಅಂತ ವಿಡಿಯೋ ಫುಲ್ ನೋಡ್ತಾ ಹೋಗಿ. ನಾವು ಬರೀ ಒಂದು ಬತ್ತಿಗೆ ಒಂದು ಮೂವತ್ತರಿಂದ ನಲ್ವತ್ತು ರೂಪಾಯಿ ಕೊಡ್ತೀವಿ, ಆದರೆ ಸುಮಾರು ಬತ್ತಿಗಳನ್ನು ಈ ಹತ್ತಿ ಪ್ಯಾಕೆಟಲ್ಲಿ ಮಾಡ್ಬೋದು. ಬರೀ ಒಂದು ಗೆಜ್ಜೆ ಗೆಜ್ಜೆ ಬತ್ತಿ ಆಗಿರ್ಬೋದು, ಒಂದು ಬತ್ತಿ ಪ್ಯಾಕೆಟ್ ಆಗಿರ್ಬೋದು, ಹತ್ತರಿಂದ ಹದಿನೈದು ರೂಪಾಯಿ ನಾವು ಕೊಡ್ತೀವಿ. ಆದರೆ ಒಂದು ನಲ್ವತ್ತು ರೂಪಾಯಿ ಫುಲ್ ಹತ್ತಿ ಪ್ಯಾಕೆಟ್ ತೊಗೊಂಡ್ರೆ ಒಂದು ವರ್ಷ ಪೂರ್ತಿ ಮಾಡ್ಬೋದು ನಾವು ಇದರಲ್ಲೇ ಬತ್ತಿ ಮಾಡಿಕೊಂಡು. ಈಗ ಬನ್ನಿ, ಮುನ್ನೂರ ಅರವತ್ತೈದು ಬತ್ತಿಗಳಿಗೆ ಎಳೆಗಳನ್ನು ಹೇಗೆ ಮಾಡೋದು ಅಂದರೆ, ನೋಡಿ, ಸ್ವಲ್ಪ ಹಾಲನ್ನು ತಗೊಳ್ಬೇಕು, ಒಂದು ಬೌಲಲ್ಲಿ ಹಾಲು. ನಂತರ ಸ್ವಲ್ಪ ಸ್ವಲ್ಪ ಹಾಲನ್ನು ಅಂಗೈ ಮೇಲೆ ಹಚ್ಕೊಂಡು ಈ ರೀತಿ ನಮಗೆ ಎಷ್ಟು ಬತ್ತಿ ಬೇಕಾಗುತ್ತೋ ನೋಡ್ಕೊಂಡು ಈ ರೀತಿ ಸುತ್ತಿ ಒಂದು ಕಡೆ ರೆಡಿ ಮಾಡಿಟ್ಕೊಳ್ಬೇಕು. ಎಳೆ ಎಳೆಯಾಗಿ ತಗೊಳ್ಳೋದಾಗಿರೋದ್ರಿಂದ ಮತ್ತೆ ಇದರಲ್ಲಿ ಒಂದೆಳೆ ನೀಟಾಗಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಎಷ್ಟು ಬೇಕಾಗುತ್ತೋ ಒಂದು ಸೈಡ್ ಇಟ್ಕೊಂಡು ಮತ್ತು ಬೇಕಾದರೆ ತೊಗೊಂಡ್ರಾಯ್ತು. ಈಗ ಇಷ್ಟು ಒಂದು ಅಂಗೈಗೆ ಸುತ್ತಿಕೊಂಡು ನೋಡಿ, ನಿಧಾನವಾಗಿ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಲಲ್ಲಿ ಈ ರೀತಿ ದಾರಗಳನ್ನು ತೆಗಿತಾ ಹೋಗಬೇಕು. ಅರ್ಜೆಂಟ್ ಮಾಡ್ಕೊಳ್ಳೋಕೆ ಹೋಗಬಾರ್ದು, ನಿಧಾನವಾಗಿ ತೆಗಿಬೇಕು. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ದಾರ ಬರ್ತಾ ಇದೆ. ಒಂದು ಬೆಟ್ಟಿನಿಂದ ನೀಟಾಗಿ ಹಿಡ್ಕೊಂಡು ದಾರವನ್ನು ತೆಗಿತಾ ಹೋಗಬೇಕು. ನೋಡಿ, ಈ ರೀತಿ ಎಳೆ ಎಳೆಯಾಗಿ ನಿಧಾನವಾಗಿ ನಾವು ತೆಗಿತಾ ಹೋಗಬೇಕು. ಸ್ವಲ್ಪ ಸ್ವಲ್ಪ ಹಾಲನ್ನು ಹಚ್ಕೊಂಡು ಹಚ್ಕೊಂಡು ಈ ರೀತಿ ಎಳೆಯನ್ನು ತೆಗಿತಾ ಹೋಗಬೇಕು. ನಾವು ಕಾರ್ತಿಕ್ ಮಾಸದಲ್ಲಾಗಿರ್ಬೋದು, ಡೈಲಿ ಪೂಜೆಗಾಗಿರ್ಬೋದು, ಈ ರೀತಿ ಎಳೆಯನ್ನು ತೆಗೆದಿಟ್ಕೊಂಡ್ರೆ ಯಾವಾಗ ಬೇಕು ನಮಗೆ ಯಾವ ಥರ ಬತ್ತಿ ಬೇಕೋ ಅದನ್ನು ನಾವು ಮಾಡ್ಕೊಳ್ಬೋದು. ನಾನು ನೋಡಿ ಇಷ್ಟು ಎಳೆಗಳನ್ನು ತೆಗೆದಿಟ್ಕೊಂಡಿದ್ದೀನಿ. ಫುಲ್ ವೀಡಿಯೋ ಹಾಕ್ತಾ ಹೋದರೆ ತುಂಬ ಲಾಂಗ್ ಆಗುತ್ತೆ, ಹಾಗಾಗಿ ಕಟ್ ಮಾಡಿ ಇಷ್ಟು ಎಳೆಗಳನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ. ಮುನ್ನೂರ ಅರವತ್ತೈದು ದೀಪದ ಎಳೆಗಳಂದರೆ ಸುಮಾರು ನಮಗೆ ಈ ದಾರಗಳು ಬೇಕಾಗುತ್ತೆ, ಹತ್ತಿ ದಾರ. ನೋಡಿ, ನಾನು ಇಷ್ಟು ನಾನು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಬತ್ತಿಯನ್ನು ಮಾಡ್ಕೊಳ್ಳೋಣ. ನಾನು ಒಂದು ಬತ್ತಿನ ರೆಡಿ ಮಾಡ್ಕೊಳ್ತಾ ಇರೋದು. ಮುನ್ನೂರ ಅರವತ್ತೈದು ಬತ್ತಿದು ನಾನು ಎಳೆನ ರೇ ಎಷ್ಟು ಬೇಕೋ ಆಗುತ್ತೋ ಅಷ್ಟು ನೋಡಿಕೊಂಡು ನಾನು ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತೆಗಿಯೋಕ್ಕಂತೂ ತುಂಬ ಖುಷಿಯಾಗುತ್ತೆ ಈ ದಾರದ ಎಳೆಗಳನ್ನು ತೆಗಿಯೋಕ್ಕೆ. ಸ್ವಲ್ಪ ಲೇಟ್ ಆಗ್ಬೋದು. ನೋಡಿ, ನಾನು ಇಷ್ಟು ತೆಗೆದಿಟ್ಕೊಂಡಿದ್ದೀನಿ. ಈಗ ನಮಗೆ ಬತ್ತಿ ಮಾಡೋಕ್ಕೆ ಸಾಕಾಗುತ್ತೆ.
ಹಾಲನ್ನು ಪಕ್ಕದಲ್ಲೇ ಇಟ್ಕೊಳ್ಬೇಕು.
ನೋಡಿ, ಮತ್ತೊಂದು ಸ್ವಲ್ಪ ಹಾಲು ಕೈಗೆ ಹಚ್ಕೊಂಡು ಸ್ಟಾರ್ಟಿಂಗ್ ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು ನಾವು ಬತ್ತಿ ಮಾಡುವಾಗ, ಇಲ್ಲಾಂದರೆ ಕೈಗೆ ಅಂಟ್ಕೊಂಡು ಹರಿದೋಗೋ ಚಾನ್ಸಸ್ ಇರುತ್ತೆ. ಬತ್ ದೀಪ ಬತ್ತಿ ಮಾಡೋಕ್ಕೆ ಪೆನ್ನಿನ ಸಹಾಯ ತೊಗೋಬೋದು, ಒಂದು ಬೆಳ್ಳಿನ ಸಹಾಯ ತೊಗೋಬೋದು, ಇಲ್ಲಾಂದರೆ ಎರಡು ಬೆಳ್ಳು. ಎರಡು ಬೆಳ್ಳು ಮಾಡಿದರೆ ಒಂದು ಮೀಡಿಯಮ್ ಆಗುತ್ತೆ, ಮೂರು ಬೆಳ್ಳು ಮಾಡಿದರೆ ಇನ್ನೂ ಸ್ವಲ್ಪ ದೊಡ್ಡ ಬತ್ತಿ ಆಗುತ್ತೆ. ಇವಾಗ ನಾನು ಎರಡು ಎರಡು ಬೆಳ್ಳನ್ನು ಬಳಸಿಬಿಟ್ಟು ನಾನು ಮಾಡ್ಕೊತಾ ಇದ್ದೀನಿ ನೋಡಿ. ನಾನು ಫಾಸ್ಟ್ ಮಾಡಿದ್ದೀನಿ, ನಿಧಾನಕ್ಕೆ ಸುತ್ಕೋಬೇಕು. ನಾವು ಕೌಂಟ್ ಮಾಡಿ ಮಾಡಿ ಅರವತ್ತೆಂಟು ಬತ್ತಿ, ಅರವತ್ತೆಂಟು ಸುತ್ತು ಮಾಡ್ಕೋಬೇಕು ನೋಡಿ. ನೋಡಿ ಸ್ನೇಹಿತರೆ, ಅರವತ್ತೆಂಟು ಆಯಿತು. ಮಧ್ಯದಲ್ಲಿ ಕಟ್ ಮಾಡಿ ಹಿಂದೆಯೇ ಇಲ್ಲಿ ನಾವು ಶೇಪ್ ತಗೋ ತಗೊಳ್ಳೋಣ. ಯಾಕಂದರೆ ಇಲ್ಲಿ ನಾವು ದೀಪಕ್ಕೆ ದೀಪ ಹಚ್ಚೋಕ್ಕೆ ರೆಡಿ ಮಾಡ್ಕೋಬೇಕಲ್ಲ, ಹಾಗಾಗಿ ಒಂದು ಶೇಪ್ ತೆಗೆದು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಹಾಗೆ ಇದೇ ಥರ ದಳಗಳನ್ನು ಆರು ದಳಗಳನ್ನು ಮಾಡ್ಕೋಬೇಕು ನಾವು.
ವಿಡಿಯೋ ಫಾಸ್ಟ್ ಮಾಡಿದ್ದೀನಿ, ನಿಧಾನವಾಗಿ ಆದರೆ ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ. ಹಾಗಾಗಿ ಆರು ದಳಗಳನ್ನು ನಾನು ಫಾಸ್ಟಾಗಿ ಸುತ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ನಾನು ಐದು ದಳಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆರನೇ ದಳ ರೆಡಿ ಆಯಿತು.
ಇದಕ್ಕೆ ಶೇಪ್ ತೆಗಿಬೇಕಿನ್ನು ಇನ್ನೂ ಸ್ವಲ್ಪ ಉದ್ದಕ್ಕೆ ದೀಪ ಹಚ್ಚಕ್ಕೆ ಬರೋ ರೀತಿ ನಾವು ಇದನ್ನು ಚೆನ್ನಾಗಿ ಕೈಯಲ್ಲಿ ಟೈಟ್ ಮಾಡಬೇಕು. ಸ್ವಲ್ಪ ಹಾಲು ಹಚ್ಕೊಂಡು ಹಚ್ಕೊಂಡು ಸ್ವಲ್ಪ ಕಷ್ಟ ಆಗುತ್ತೆ, ಆದರೂ ನಾವು ಇದನ್ನು ಟೈಟ್ ಮಾಡ್ತಾ ಮಾಡ್ತಾ ಮಾಡ್ತಾನೆ ಅದು ದೀಪ ಹಚ್ಚೋಕ್ಕೆ ನೀಟಾಗಿ ಬರಬೇಕು. ಹಾಗಾಗಿ ಇದನ್ನು ಚೆನ್ನಾಗಿ ಟೈಟ್ ಮಾಡಬೇಕು. ನೋಡಿ, ಈ ಥರ ರೌಂಡ್ ಮಾಡ್ತಾ ಮಾಡ್ತಾ ಸ್ವಲ್ಪ ಬತ್ತಿ ಹಾಕ್ಕೊಂಡು ಹಾಕ್ಕೊಂಡು ನೋಡಿ ಎರಡು ರೆಡಿಯಾಗಿದೆ. ನೋಡಿ, ಸ್ವಲ್ಪ ಶೇಪ್ ತೆಗ್ದಿರೋಕ್ಕೆ ಸ್ವಲ್ಪ ಬತ್ತಿ ಹಾಕ್ಬಿಟ್ಟು ಇದನ್ನು ಚೂಪ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಸ್ವಲ್ಪನೇ ಬತ್ತಿ ಹಾಕಿ ಚೆನ್ನಾಗಿ ಹಾಲು ತಗೊಂಡು ಎಲ್ಲ ಒಂದು ದಳಗಳನ್ನು ನಾವು ರೆಡಿ ಮಾಡ್ಕೋಬೇಕು. ಎಲ್ಲ ದಳಗಳು ರೆಡಿ ಆಯಿತು. ಈಗ ಇದನ್ನೆಲ್ಲ ಜಾಯಿಂಟ್ ಮಾಡ್ಕೊಂಬರೋಣ ಒಂದೊಂದೇ ತೆಗೆದು. ನೋಡಿ, ಒಂದು ಸ್ವಲ್ಪ ಬತ್ತಿನ ಚೂಪ ಉದ್ದ ಮಾಡಿಕೊಂಡ್ರೆ ನಮಗೆ ಬತ್ತಿ ಮಾಡ್ಕೊಳ್ಳೋಕ್ಕೆ ನಮ್ಗೆ ಈಸಿ ಆಗುತ್ತೆ. ನೋಡಿ, ಇದೇ ಮೇನ್ ಆಗಿರುತ್ತೆ, ತುಂಬ ಕಷ್ಟ ಇದು. ಚೆನ್ನಾಗಿ ಒತ್ತಬೇಕು, ಸ್ವಲ್ಪ ಹಾಲು ಹಾಕಿ ಹಾಕಿ, ಇಲ್ಲಾಂದರೆ ಸ್ವಲ್ಪ ಎಣ್ಣೆನೂ ಹಾಕಿಬಿಟ್ಟು ಚೆನ್ನಾಗಿ ಬುಡ ಹಿಡಿದು ನಾವು ಚೆನ್ನಾಗಿ ಒತ್ತಿ ಒತ್ತಿ ನಾವು ಇದನ್ನು ಮಾಡಬೇಕು. ಆಗಿಲ್ಲ ಅಂದರೆ ನೋಡಿ, ಈ ಥರ ಎರಡೂ ಕೈಯಿಂದನೂ ನಾವು ಇದನ್ನು ಗಟ್ಟಿ ಮಾಡ್ಕೋಬೇಕು.
ಮುನ್ನೂರ ಅರವತ್ತೈದು ಬತ್ತಿಗಳ ದೀಪ ರೆಡಿ ಆಯಿತು. ಇದನ್ನು ಸತ್ಯನಾರಾಯಣ ಪೂಜೆ ದಿವಸ ಪೂಜೆ ಮಾಡಿ ಮನೆಯಲ್ಲಿ ಹಚ್ಚಿದರೆ ತುಂಬ ಒಳ್ಳೆಯದು. ಹಾಗೆ ಧನುರ್ಮಾಸ ಬರ್ತಾ ಇದೆ, ಧನುರ್ಮಾಸದ ಟೈಮಲ್ಲಿ ಶಿವನ ದೇವಸ್ಥಾನದಲ್ಲಿ ಈ ದೀಪವನ್ನು ಹಚ್ಚಬಹುದು. ಹಾಗೆ ದೀಪೋತ್ಸವ ದೀಪೋತ್ಸವದ ದಿವಸ ಶಿವನ ದೇವಸ್ಥಾನದಲ್ಲಿ ಈ ದೀಪವನ್ನು ಹಚ್ಚಿದರೆ ತುಂಬ ಒಳ್ಳೆಯದು. ಈಗ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪವನ್ನು ಹಚ್ಚೋಣ.
ಇದಕ್ಕೆ ದೊಡ್ಡದಾದ ಒಂದು ದೀಪ, ಅದಕ್ಕೆ ಅರಿಶಿನ ಎಲ್ಲ ಚೆನ್ನಾಗಿ ಹಚ್ಚಿ ಪೂಜೆಯನ್ನು ಮಾಡಿ ನಂತರ ಮಧ್ಯದಲ್ಲಿ ಇಟ್ಟು ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಹಾಕಬೇಕು. ಸ್ವಲ್ಪ ಸ್ವಲ್ಪನೇ ಎಣ್ಣೆ ಅಥವಾ ತುಪ್ಪ, ಹಸುವಿನ ತುಪ್ಪದಲ್ಲಿ ಆದರೂ ನಾವು ಹಚ್ಚಬೇಕು. ಕಾರ್ತಿಕದ ದೀಪೋತ್ಸವದ ದಿವಸ ಈ ಒಂದು ಅರಿಶಿನ ಹಚ್ಚಿದ ದೀಪದಲ್ಲಿ ಈ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಇಟ್ಟು ತುಪ್ಪ, ಹಸುವಿನ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚೋದ್ರಿಂದ ಮನೆಗೆ ತುಂಬ ಒಳ್ಳೆಯದು. ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ.
ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಹಾಗೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಮತ್ತೆ ನಾಳೆಯ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.